ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿರೋ ಹೊತ್ತಿನಲ್ಲೇ ಇದೀಗ BJP ಮತ್ತು JDS ಕಾರ್ಯಕರ್ತರು, ಮುಖಂಡರು, ನಾಯಕರುಗಳೆಲ್ಲ ಸೇರ್ಕೊಂಡು ಮಂಡ್ಯವನ್ನ ಯಾವ ರೀತಿ ಸುಮಲತಾ ಕೈವಶದಿಂದ ಬಿಡಿಸ್ಕೊಬೇಕು ಅನ್ನೋದನ್ನ ಪ್ಲಾನ್ ಮಾಡ್ತಾ ಇದ್ದಾರೆ. ಈ ಹಿಂದೆ ಸುಮಲತಾ ಅವರು ಸ್ಪರ್ಧೆ ಮಾಡಿದಾಗ, ಎಲೆಕ್ಷನ್ ಅಲ್ಲಿ ಸ್ಪರ್ಧೆ ಮಾಡಿದಾಗ ಕೆಲವೊಂದಿಷ್ಟು ಜನ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸವನ್ನ ಮಾಡಿದ್ರು, JDS ಗೆ ಮೋಸವನ್ನ ಮಾಡಿದ್ರು. Nikhil Kumaraswamy ಅವರು ಮಂಡ್ಯ ಕ್ಷೇತ್ರದಿಂದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಈ ಹೊತ್ತಿನಲ್ಲಿ Congress ಜೊತೆಗೆ ಮೈತ್ರಿಯನ್ನ ಮಾಡ್ಕೊಂಡಿತ್ತು JDS ಸರ್ಕಾರ. ಆಗ Congress ನ ಕೆಲ ಕಾರ್ಯಕರ್ತರು, ನಾಯಕರುಗಳೆಲ್ಲ ಒಂದ್ ರೀತಿ ಮೋಸವನ್ನ ಮಾಡಿದ್ರು ಅಂತ ಹೇಳಬಹುದು. ಈ ಕಾರಣದಿಂದಾಗಿ ಸುಮಲತಾ ಅವರು ಅಲ್ಲಿ ಈಸಿಯಾಗಿ ಗೆಲ್ಲೋದಕ್ಕೆ ಸಾಧ್ಯವಾಯ್ತು ಅಂತಾನು ಹೇಳಲಾಗತ್ತೆ. ಆದ್ರೆ ಈ ಬಾರಿ ಅದನ್ನ ಮಾಡೋದಿಕ್ ಆಗೋದಿಲ್ಲ. ಯಾಕಂದ್ರೆ BJP ಮತ್ತು JDS ಎರಡೂ ಕಡೆಯವರು ಕೂಡ ಮಂಡ್ಯವನ್ನ ತಮ್ಮ ಕೈವಶ ಮಾಡ್ಕೊಳ್ಬೇಕು ಅನ್ನುವಂತಹ ರೀತಿ ಕಾತರದಲ್ಲಿದ್ದಾರೆ. ಬನ್ನಿ, ಹಾಗಾದ್ರೆ ಯಾವ ರೀತಿ ಇರುತ್ತೆ ಇವರ ಸ್ಟ್ರಾಟರ್ಜಿ, ಏನ್ ಪ್ಲಾನ್ ಮಾಡ್ಕೊಂಡಿದ್ದಾರೆ JDS ನವರು ಮತ್ತು BJP ಅವರು ಒಟ್ಟಾಗಿ ಸೇರ್ಕೊಂಡು? ಸುಮಲತಾ ಅವ್ರು ಏನ್ ಹೇಳ್ತಾರೆ ಇದ್ರ ಬಗ್ಗೆ ನೋಡೋಣ.
ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆ ಅಕ್ಷರಶಃ ರಣರಂಗವಾಗಿತ್ತು. Congress JDS ದೋಸ್ತಿಗಳ ಜುಗಲ್ಬಂದಿಗೆ ಭಾರಿ ಮುಖಭಂಗ ಸಹ ಆಗಿತ್ತು. ಇದಕ್ಕೆ ಕಾರಣ ಎಂಬಂತೆ Congress ದೋಸ್ತಿಯ ಹೆಸರಿನಲ್ಲೇ ಬೆನ್ನ ಹಿಂದೆ ಚೂರಿ ಹಾಕಿತ್ತು ಎಂಬುದನ್ನು ದಳಪತಿಗಳಿಂದ ಇಂದಿಗೂ ಅರಗಿಸಿಕೊಳ್ಳಲು ಆಗ್ತಾ ಇಲ್ಲ. Congress ಮೇಲಿನ ಸೇಡು ತೀರಿಸಿಕೊಳ್ಳಲು JDS ನಾಯಕರು ಅಪ್ಪ ಮಗನ ಮೊರೆ ಹೋಗಿದ್ದಾರೆ. ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಯ ರಾಜಕೀಯ ಅಂದರೆ ರಾಜ್ಯದಲ್ಲಿ ಮಾತ್ರ ಮಾತ್ರವಲ್ಲ, ಇಡೀ ದೇಶದಲ್ಲೇ ಚರ್ಚೆಯಾಗುತ್ತೆ. ಅಂತಹದ್ದೇ ಭಾರಿ ಚರ್ಚೆ ಉಂಟು ಮಾಡಿದ್ದು ಕಳೆದ ಬಾರಿಯ ಲೋಕ ಕದನ. ಈ ಚುನಾವಣೆಯಲ್ಲಿ ಒಗ್ಗಟ್ಟಾಗಿ ಎದುರಿಸಿದ್ದು ಅಂದಿನ ದೋಸ್ತಿಗಳಾಗಿದ್ದ Congress ಮತ್ತು JDS. Mandya ಲೋಕಸಭಾ ಚುನಾವಣೆ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿಯಾಗಿದ್ದಂತಹ ಮಾಜಿ ಸಿಎಂ ಪುತ್ರ Nikhil Kumaraswamy ಹಾಗೂ ಪಕ್ಷೇತರ ಅಭ್ಯರ್ಥಿಯಾಗಿ ಸಂಸದೆ ಸುಮಲತಾ ಅಂಬರೀಶ್ ಕಣಕ್ಕೆ ಇಳಿದಿದ್ರು. ಬೆರಳೆಣಿಕೆಯಷ್ಟು ಕೈ ನಾಯಕರು ಮೈತ್ರಿ ಧರ್ಮ ಪಾಲನೆ ಮಾಡಿ ನಿಖಿಲ್ ಗೆಲುವಿಗೆ ಶ್ರಮಿಸಿದ್ರು. ಆದರೆ ಬಹುಪಾಲು Congress ನಾಯಕರು HD Kumaraswamy ಹಾಗೂ JDS ಮೇಲಿನ ಕೋಪಕ್ಕೆ ಮೈತ್ರಿ ಧರ್ಮ ಮರೆತು ಹಿಂಬಾಗಿಲಿನಿಂದ ಪಕ್ಷೇತರ ಅಭ್ಯರ್ಥಿಯಾಗಿದ್ದಂತಹ ಸುಮಲತಾ ಅಂಬರೀಶ್ ಅವರಿಗೆ ಬೆಂಬಲ ನೀಡಿದ್ರು. ಇದರ ಪರಿಣಾಮವಾಗಿ ಸುಮಲತಾ ಅಂಬರೀಶ್ ಅಭೂತಪೂರ್ವ ಗೆಲುವಿನ ಮೂಲಕ Nikhil Kumaraswamy ಅವರಿಗೆ ಹೀನಾಯ ಸೋಲು ಕೂಡ ಎದುರಿಸುವಂತಾಯಿತು. ಇನ್ನು Nikhil Kumaraswamy ಸೋಲಿಗೆ ಕಾರಣವಾಗಿರುವ Congress ನಾಯಕರ ವಿರುದ್ಧ ಸೇಡು ತೀರಿಸಿಕೊಳ್ಳಲು ದಳಪತಿಗಳಿಗೆ ಕಾಲ ಕೂಡಿ ಬಂದಂತಾಗಿದೆ. ಈ ಬಾರಿ ಲೋಕ ಕದನದಲ್ಲಿ JDS BJP ಜೊತೆ ಮೈತ್ರಿ ಮಾಡಿಕೊಂಡಿದ್ದು ಮಂಡ್ಯ ಕ್ಷೇತ್ರವನ್ನು ಬಹುತೇಕ JDS ಉಳಿಸಿಕೊಳ್ಳಲಿದೆ. ಮೈತ್ರಿ ಅಭ್ಯರ್ಥಿಯಾಗಿ JDS ನಾಯಕರು ನಿಖಿಲ್ ಅವರನ್ನ ಕರೆತರಲು ಪ್ಲಾನ್ ಮಾಡಿದ್ದು, ಮಂಡ್ಯ JDS ನಾಯಕರು ಈಗಾಗಲೇ ನಿಖಿಲ್ ಅವರಿಗೆ ಆಹ್ವಾನ ಕೂಡ ನೀಡಿದ್ದಾರೆ. ಜೊತೆಗೆ ಕುಮಾರಸ್ವಾಮಿ ಹಾಗೂ ದೇವೇಗೌಡರಲ್ಲಿ ಕೂಡ ಈಗಾಗಲೇ ಈ ಬಗ್ಗೆ ಮನವಿ ಕೂಡ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ಒಂದು ವೇಳೆ ನಿಖಿಲ್ ಬರದೇ ಇದ್ರೆ ಕುಮಾರಸ್ವಾಮಿ ಅವರಾದರೂ ಮಂಡ್ಯಗೆ ಬರಲೇಬೇಕು ಎಂದು ಕೇಳಿಕೊಂಡಿದ್ದಾರೆ. ಕೇವಲ JDS ನಾಯಕರು ಅಲ್ಲ, BJP ಜಿಲ್ಲಾ ನಾಯಕರು ಕುಮಾರಸ್ವಾಮಿಯವರನ್ನ ಭೇಟಿಯಾಗಿ ತಾವೇ ಈ ಬಾರಿ ಮಂಡ್ಯ ಲೋಕಸಭಾ ಅಖಾಡಕ್ಕೆ ಮೈತ್ರಿ ಅಭ್ಯರ್ಥಿಯಾಗಿ ಬನ್ನಿ ಎಂದು ಕೇಳಿಕೊಂಡಿದ್ದಾರೆ. ಇದಕ್ಕೆ ಪೂರಕ ಎಂಬಂತೆ ಇತ್ತೀಚೆಗೆ HDK ಸಹ ಮಂಡ್ಯದಲ್ಲಿ ಹಲವು ಖಾಸಗಿ ಕಾರ್ಯಕ್ರಮಗಳಿಗೆ ಬರ್ತಾ ಇದ್ದಾರೆ. ಕಳೆದ ಬಾರಿಯ ಲೋಕಸಭಾ ಚುನಾವಣೆಯ ಸೇಡಿನ ರುಚಿಯನ್ನ ಮಾಜಿ ದೋಸ್ತಿಗಳಿಗೆ ತೀರಿಸಬೇಕೆಂದು ಮತ್ತು ತಿನ್ನಿಸಬೇಕೆಂದು ಕೂಡ ಹೊಸ ದೋಸ್ತಿಗಳು ಅಪ್ಪ ಮಗನ ದಾಳವನ್ನ ಮಂಡ್ಯದಲ್ಲಿ ಉರುಳಿಸಲು ಮುಂದಾಗಿದೆ. ಈ ಬೆಳವಣಿಗೆ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಎಂಬುದನ್ನು ನಾವು ನೀವೆಲ್ಲ ಕಾಯ್ದು ನೋಡಬೇಕಾಗಿದೆ.